Hi friends, welcome back to my YouTube channel. ಇದು Rashmi's vlogs. ಇವತ್ತಿನ ದಿನ ಏನಂತ ಹೇಳಿದ್ರೆ, ಇವಾಗ ಕೆಲವರು ಹೇಳ್ತಾರೆ ಫಂಕ್ಷನಿಗೆ ಹೋಗೋ ಟೈಮಲ್ಲಿ ಫೇಸ್ ಡಲ್ ಆಗಿರುತ್ತೆ, ಹೋಮ್ ರೆಮಿಡಿ ಯಾವುದಾದ್ರೂ ಇದ್ದರೆ ಅಂತ ಇದ್ದರೆ ಹೇಳಿ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಅದಕ್ಕೆ ಇವಾಗ ನಾನು ಹೋಮ್ ರೆಮಿಡಿ ಯಾವುದು ಅಂತ ಹೇಳ್ಬಿಟ್ಟು ತಿಳಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀನಿ. ಇವಾಗ ನಾನು ಹೇಳೋದು ಫೇಸ್ಗೂ ಅಪ್ಲೈ ಮಾಡ್ಬೋದು, ಹಾಗೆಯೇ ಕೈಕಾಲಿಗೂ ಅಪ್ಲೈ ಮಾಡ್ಬೋದು. ಫೇಸ್ಗೂ ಅಪ್ಲೈ ಮಾಡೋದಲ್ಲದೆ ಇನ್ನೂ ಏನಂದರೆ, ನಮಗೆ ಹೆಲ್ತ್ ಚೆನ್ನಾಗಿರಬೇಕು ಮತ್ತು ಫೇಸ್ ಚೆನ್ನಾಗಿರಬೇಕು ಅಂದುವಾಗ ಚೆನ್ನಾಗಿ ನೀರು ಕುಡಿಬೇಕು. ಒಂದು ಮೂರು ಲೀಟ್ರ್ ಆದರೂ ನೀರು ಚೆನ್ನಾಗಿ ಕುಡಿಬೇಕು. ಮೂರು ನಾಲ್ಕು ಲೀಟ್ರ್ ಒಳ್ಳೆಯದೇ, ನಾಲ್ಕು ಲೀಟ್ರ್ ಆದರೂ ಹೋಗಬೇಕು. ಆದರೆ ಕೆಲವ್ರಿಗೆ ಆಗಲ್ಲ, ಒಂದು ಮೂರು ಲೀಟ್ರ್ ಆದರೂ ಅಟ್ಲೀಸ್ಟ್ ಒಂದು ಮೂರು ಲೀಟ್ರ್ ನೀರು ಚೆನ್ನಾಗಿ ಕುಡಿಬೇಕು. ಹಾಗೆ ಒಳ್ಳೆ ಫುಡ್ ತೊಗೊಳ್ಬೇಕು, ತರಕಾರಿ, ಹಣ್ಣು, ನಾನ್ ವೆಜ್ ತಿನ್ನೋರು ನಾನ್ ವೆಜ್, ಯಾವುದಾದ್ರೂ ಒಳ್ಳೆ ರೀತಿಯಲ್ಲಿ ಫುಡ್ ಚೆನ್ನಾಗಿ ತೊಗೊಳ್ಬೇಕು. ಯಾವುದಾದ್ರು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಟ್ಟು ಇವಾಗ ನಾನು ಹೇಳ್ತೀನಿ. ಆದಮೇಲೆ ಅದನ್ನು ಫೇಸ್ಗೆ ಎಲ್ಲಿಗಾರ ಫಂಕ್ಷನಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ನಾವು ಫೇಸ್ ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟು ಏನೇನು ಇಂಗ್ರೀಡಿಯೆಂಟ್ಸ್ ಈಗ ಹೇಳಿರ್ತೀನೋ ಅದನ್ನು ಅಪ್ಲೈ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಫೇಸ್ ವಾಶ್ ಮಾಡಿ, ಅದನ್ನು ಏನು ಹಚ್ಚಿರ್ತೀರೋ ಹಾಫ್ ಆ್ಯನ್ ಅವರ್ ಆದಮೇಲೆ ಫೇಸ್ ವಾಶ್ ಮಾಡಾದಮೇಲೆ ಐಸ್ ಕ್ಯೂಬ್ ತೊಗೊಂಡ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಒಂದು ಫೈವ್ ಮಿನಿಟ್ಸ್ ಆದರೂ ಮಸಾಜ್ ಮಾಡಿ ನೀಟಾಗಿ ಒರ್ಸ್ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ಆದಮೇಲೆ ಏನು ಮಾಡಬೇಕು, ಮೇಕಪ್ ಮಾಡಬೇಕು. ಆವಾಗ ಏನಾಗುತ್ತೆ, ಫ್ರೆಶ್ ಫೀಲ್ ಅನ್ಸುತ್ತೆ ನಮಗೆ. ಇವಾಗ ಯಾವುದಾದ್ರು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಟ್ಟು ಇವಾಗ ನಾನು ಹೇಳ್ತೇನೆ, ಬನ್ನಿ ನೋಡುವ. ಇವಾಗ ಫಸ್ಟ್ ಬಂದುಬಿಟ್ಟು ನಿಮಗೆ ಗೋಧಿ ಹಿಟ್ಟು, ಒಂದು ಸ್ಪೂನ್ ಗೋಧಿ ಹಿಟ್ಟು, ಹಾಗೆ ಅಕ್ಕಿ ಹಿಟ್ಟು, ಇದು ಒಂದು ಸ್ಪೂನ್, ಹಾಗೆ ಸ್ವಲ್ಪ ಅರಿಶಿನ, ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ ನಾನು. ಹಾಗೆ ಇದಕ್ಕೆ ಕಡಲೆ ಹಿಟ್ಟು ಆ್ಯಡ್ ಮಾಡ್ಕೊಳ್ಬೋದು. ನಾನು ಕಡಲೆ ಹಿಟ್ಟು ಆ್ಯಡ್ ಮಾಡ್ತಾ ಇಲ್ಲ, ನೀವು ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಕಾಯಿಸಿ ತಣ್ಣಕ್ಕಾಗಿರುವ ಹಾಲು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬೇಕು ಹಾಲು, ಗಟ್ಟಿಯಾಗಿದೆ. ಅವು ಮಿಕ್ಸ್ ಆಗಿದೆ. ಇವಾಗ ಫೇಸ್ಗೆ ಅಪ್ಲೈ ಮಾಡಬೇಕು. ಯಾವಾಗಲೂ ಹೇಳ್ತಾ ಇದ್ದಂಗೆ ನಾನು ಫೇಸ್ಗೆ ಅಪ್ಲೈ ಮಾಡುವ ಟೈಮಲ್ಲಿ ಒಂದು ಫೈವ್ ಮಿನಿಟ್ಸ್ ಆದರೂ ಮಸಾಜ್ ಮಾಡ್ಕೊಳ್ಬೇಕು. ಈಗ ಹಾಗೆ ಮಾಡ್ತೀನಿ. ಫೇಸ್ಗೆ ಚೆನ್ನಾಗಿ ಉಜ್ತಾರಲ್ಲ ಹಿಂಗೆ ಹಿಂಗೆ ಹಿಂಗೆ, ಆ ರೀತಿಯೆಲ್ಲ ಮಾಡಬಾರ್ದು, ಸ್ಮೂತಾಗಿ ಮಾಡಬೇಕು. ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಯಾರಿಗೆ ಜಾಸ್ತಿ ಇರುತ್ತೋ ಅಂಥವ್ರು ಏನು ಮಾಡಬೇಕು, ಅಕ್ಕಿ ಹಿಟ್ಟಿರುತ್ತಲ್ವ, ಅದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. Black head whites white heads ಎಲ್ಲ ಇಲ್ಲಿ ಮೂಗು ಸೈಡಲ್ಲಿ, ಇಲ್ಲಿ ಮತ್ತು ಇಲ್ಲಿ ಇಲ್ಲೆಲ್ಲ ಇರುತ್ತೆ. ಚೆನ್ನಾಗಿ ಅಲ್ಲಲ್ಲೇ ಮಸಾಜ್ ಮಾಡಬೇಕು. ನಾನು ತುಂಬ ಫೇಸ್ ಪ್ಯಾಕೆಲ್ಲ ಹೇಳಿದ್ದೀನಿ ಈಗಾಗಲೇ, ಇದೇ ಒಂದೇ ಮಾಡಬೇಕಂತ ಏನಿಲ್ಲ. ಯಾವುದಾದ್ರೂ ವಾರಕ್ಕೆ ಮೂರು ದಿನ ಹಚ್ಕೊಳ್ಳಿ, ಇಲ್ಲ ವಾರಕ್ಕೆ ಒಂದು ಸರಿ ಆದರೂ ಹಚ್ಕೊಳ್ಳಿ. ಸ್ಕಿನ್ನ ಚೆನ್ನಾಗಿ ಇಟ್ಕೊಳ್ಬೇಕಂದ್ರೆ ಹಚ್ಚಲೇಬೇಕಾಗತ್ತೆ. ಕತ್ತಿಗೂ ಹಚ್ಕೊಳ್ಬೋದು, ಕೈಕಾಲಿಗೂ ಹಚ್ಕೊಳ್ಬೋದು. ಈಗ ನಾನು ಸ್ವಲ್ಪ ಸೋಂಬೇರಿ, ಕೈಕಾಲಿಗೆಲ್ಲ ಹಚ್ಚಲ್ಲ. ಈ ಕತ್ತಿಗೊಂದು ಹಿಂಗೆ ಹಚ್ಚಿ ತೋರಿಸ್ತೀನಿ. ಡಿಸ್ಟರ್ಬೆನ್ಸ್, ತುಂಬ ಡಿಸ್ಟರ್ಬೆನ್ಸ್ ಇದೆ. ಹೇಳಿದ್ನಲ್ಲ ಫ್ರೆಂಡ್ಸ್, ನಾನು ಹೇಳ್ದಂಗೆ ಹೋಮ್ ರೆಮಿಡಿನ ಮಾಡ್ಕೊತ ಬನ್ನಿ, ಫೇಸ್ನ ಚೆನ್ನಾಗಿ ಇಟ್ಕೊಳ್ಳಿ, ಓಕೆನಾ?
ಇದನ್ನ ಇವಾಗ ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕು, ಫಿಫ್ಟೀನ್ ಮಿನಿಟ್ಸ್ ಏನು ಬಿಡಲ್ಲ, ಒಂದು ಹಾಫ್ ಆ್ಯನ್ ಅವರ್ ಬಿಡ್ತೀನಿ. ಹಾಫ್ ಆ್ಯನ್ ಅವರ್ ಬಿಟ್ಟಾದಮೇಲೆ ಫೇಸ್ ವಾಶ್ ಮಾಡಿಕೊಂಡು ಮತ್ತೆ ನಾನು ಸಿಗ್ತೀನಿ. ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ತಾ ಇದ್ದೀರಲ್ಲ, ಒಂದೇ ಫೇಸ್ ವಾಶ್ಗೆ ಹೇಗೆ ಬಂದಿದೆ ಸ್ವಲ್ಪ ಅಂದು. ಫೇಸ್ ವಾಶ್ ಮಾಡ್ಕೊಂಡು ಆದಮೇಲೆ ಯಾವುದಾದ್ರೂ ಮಾಯ್ಶ್ಚರೈಸ್ ಕ್ರೀಮ್ ಹಚ್ಕೊಳ್ಳಿ ಫೇಸ್ಗೆ, ಓಕೆನಾ? ಹಾಗೆಯೇ ನಾನು ಹೇಗೆ ಮಾ ಹೇಗೆ ನಾನು ಯಾವುದಾದ್ರು ರೆಮಿಡಿ ಹಾಕಿದ್ದೀನೋ, ಹೋಮ್ ರೆಮಿಡಿ ಯಾವುದಾದ್ರು ಮಾಡಿಟ್ಕೊಂಡಿದ್ದೀನೋ ಅದೇ ರೀತಿಯೇ ನೀವು ಮಾಡ್ಕೊಳ್ಳಿ. ವಾರಕ್ಕೆ ಒಂದು ಸತಿ ಹಚ್ಕೊಳ್ಳಿ, ಇಲ್ಲ ವಾರಕ್ಕೆ ಮೂರು ಸತಿ ಹಚ್ಕೊಳ್ಳಿ. ಫೇಸ್ನ ಚೆನ್ನಾಗಿ ಇಟ್ಕೊಳ್ಳಿ. ಫ್ರೂಟ್ಸ್ದಾದ್ರೂ ಹಾಕ್ಬೋದು, ಈ ಥರ ಎಲ್ಲ ಹೇಳ್ದಂಗೆ ಯಾವುದೇ ಒಂದು ರೀತಿಯಲ್ಲಾದರೂ ಮಾಡ್ಕೊಳ್ಳಿ. ಫೇಸ್ನ ಒಂದು ಚೆನ್ನಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹಾಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.